ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಚಿ ಯೂಟ್ಯೂಬ್ ಚಾನಲ್. ಬೈರತಿ ರಣಗಲ್ ಇದು ನರ್ತನ್ ರವರು ಡೈರೆಕ್ಟ್ ಮಾಡ್ತಿರುವ ಸಿನಿಮಾ. ನಿಮಗೆಲ್ಲ ಗೊತ್ತಿರುವ ಹಾಗೆ ಹೋದ ಸಲ ಬಂದಂಥ ಅಪ್ಡೇಟಲ್ಲಿ ಒಂದು ಪೋಸ್ಟರ್ನ ರಿಲೀಸ್ ಮಾಡಿ ಚಿತ್ರದ ರಿಲೀಸ್ ಡೇಟನ್ನು ತಿಳಿಸಿದರು, ಆಗಸ್ಟ್ 15, 2024 ಅಂತ. ಆ್ಯಂಡ್ ಅದು ಡೈರೆಕ್ಟಾಗಿ ಕ್ಲ್ಯಾಶ್ ಆಗಿದ್ದು ಅಲ್ಲು ಅರ್ಜುನ್ ಅವರ ಪುಷ್ಪ 2 ಜೊತೆಗೆ. ಈ ವಿಷಯದಲ್ಲಿ ಏನು ಉತ್ತಮ ರಿಯಾಲಿಟಿ ಆಗಿದೆ. ಮುಂದೆ ನೋಡೋಕ್ಕೂ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಪೋಸ್ಟರ್ ವಿಚಾರಕ್ಕೆ ಬಂದರೆ ಕ್ವಾಲಿಟಿ ಅನ್ನೋದು ತುಂಬಿ ತುಳುಕ್ತಾ ಇದೆ ಅನ್ನಿಸ್ತು. ವಿಜಲ್ ಕಾಣಿ ಸ್ಟುಡಿಯೋದವರು ತಮ್ಮ ಡಿಸೈನಿಂಗಿಂದಾನೇ ಇಂಪ್ರೆಸ್ ಮಾಡಿದ್ದಾರೆ. ಪರ್ಸ್ನಲಿ ಪೋಸ್ಟರ್ಗೆ ಅವರು ಕೊಡುವಂತಹ ಡೀಟೇಲಿಂಗ್, ಮುಖ್ಯವಾಗಿ ಆ ಕಲರ್ ಟ್ಯೂನ್ ಏನು ಆ್ಯಡ್ ಮಾಡ್ತಾರಲ್ಲ, ಅದು ಮಾತ್ರ ಅದ್ಭುತವಾಗಿರುತ್ತೆ. ಪ್ರತಿ ಸಲ ಇನ್ನು ಈ ಸಲ ಹೆಚ್ಚು ಗಮನ ಸೆಳೆದಿದ್ದು ಅಂದರೆ ಅದು ಶಿವಣ್ಣನವರ ಲುಕ್. ಲಾಯರ್ ಗೆಟಪ್ಪಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಹಾಗೂ ಬ್ಯಾಕ್ಗ್ರೌಂಡಲ್ಲಿ ಕೋರ್ಟ್ ರೂಮ್ ಸೆಟಪ್ ಇದೆ. ಹಾಗೆ ಕೈಯಲ್ಲಿ ಒಂದಿಷ್ಟು ಪೇಪರ್ ಇಟ್ಕೊಂಡು ವಾದ ಮಂಡಿಸ್ತಿದ್ದಾರೆ. ಬೇಸಿಕಲಿ ಬೈರತಿ ರಣಗಲ್ ಅಂದರೆ ಒಬ್ಬ ರಾಕ್ಷಸ, ದೊಡ್ಡ ಡಾನ್, ಗ್ಯಾಂಗ್ಸ್ಟರ್. ಒಳ್ಳೆಯವರಿಗೇನೋ ದೇವರ ಸ್ವರೂಪ, ಕೆಟ್ಟವರು ಅಂದರೆ ಕಟುಕನಿಗಿಂತ ಕ್ರೂರ ಅನ್ನೋ ಇಮೇಜ್ ಫಾರ್ಮ್ ಆಗುತ್ತೆ. ಅವನ ಹತ್ರ ಇರೋ ಜನ ಅವನ ಪವರ್ನಿಂದ ಎಂಥ ಕೆಲಸನೇ ಆಗಲಿ ಮಾಡೇ ಮಾಡ್ತಾನೆ, ಸಾರಿ ಮಾಡಿಸ್ತಾನೆ. ಹಾಗೆ ಆಗದೇನೆ ಸರ್ಕಾರನೇ ಬೀಳಿಸಿ ಬದಲಾಯಿಸೋಕೋ ಕೆಪಾಸಿಟಿ ಕೂಡ ಅವನಿಗಿದೆ ಅನ್ನೋದು ಮಫ್ತಿ ಸಿನಿಮಾದಲ್ಲೇ ಆಗಲೇ ಗೊತ್ತಾಗಿತ್ತು. ಸೊ ಅಂಥ ಪವರ್ಫುಲ್ ಕ್ಯಾರೆಕ್ಟರ್ನ ಈ ಥರ ಡಿಫ್ರೆಂಟ್ ಕ್ಯಾರೆಕ್ಟರ್ನಲ್ಲಿ ಈಗ ಒಂದೇ ಸಲ, ಅದು ಕೂಡ ಲಾಯರ್ ಗೆಟಪ್ನಲ್ಲಿ, ಅದು ಆಶ್ಚರ್ಯದ ಸಂಗತಿನೇ ಹೌದು. ಜೊತೆಗೆ ಇದು ಆಗಿದ್ದೇಕೆ, ಈಗ ಎಲ್ಲವನ್ನು ತಿಳಿದಂಥ ಲಾಯರ್ ಗ್ಯಾಂಗ್ಸ್ಟರ್ ಆಗಿದ್ದೇಕೆ, ಬೇರೆ ತರಹದಲ್ಲಿ ಇಯರಿಂಗ್ ಇದೆಯಾ ಅಂತ ಪ್ರಶ್ನೆಗಳು ಸಹ ಹುಟ್ಟುಕೊಳ್ಳುತ್ತೆ. ಇನ್ನು ಇಲ್ಲಿ ಹೆವಿ ಸದ್ದು ಮಾಡ್ತಿರುವ ವಿಷಯ ಅಂತ ಅಂದರೆ ಸಿನಿಮಾದಲ್ಲಿ ಶಿವಣ್ಣ ಅವರ ಡಬಲ್ ರೋಲ್. ಇದರಲ್ಲಿ ಲಾಯರ್ ಬಂದು ಅಪ್ಪ ಮಗ, ಗ್ಯಾಂಗ್ಸ್ಟರ್ ಅಂತ ಕೇಳೋದಕ್ಕೇನೋ ಈ ಥಿಯರಿ ತಕ್ಕಮಟ್ಟಿಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ಸಾಧ್ಯನೇ ಇಲ್ಲ. Because ಬೈರತಿ ರಣಗಲ್ ಅವರ ತಂದೆ ಬಗ್ಗೆ ಮಫ್ತಿ ಸಿನಿಮಾದಲ್ಲೇ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. No question of double acting. And also ಅಲ್ಲಿ ರಣಗಲ್ ಅವರ ತಂದೆ ಕೂಡ ಜನರಿಗೋಸ್ಕರ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಪ್ರಯತ್ನ ಫಲ ಕೊಡೋದಕ್ಕೆ ಮುಂಚೆ ಅವರು ವಿಧಿವಶ ಆಗ್ತಾರೆ. ಆ್ಯಂಡ್ ಆ ಟೈಮಲ್ಲಿ ಬೈರತಿ ರಣಗಲ್ಗೆ 12 ವರ್ಷ, ಜೊತೆಗೆ ಒಬ್ಬಳು ತಂಗಿನೂ ಇರ್ತಾಳೆ. ಅಲ್ಲಿಂದ ಇವನು ಎಷ್ಟು ದೊಡ್ಡ ಸಾಮ್ರಾಜ್ಯನ ಕಟ್ಟಿದೆ, ಅದಾದಮೇಲೆ ಆ ದಾರಿಲಿ ಇದ್ದಂಥ ಚಾಲೆಂಜಸ್ ಏನು ಅನ್ನೋದೇ ಪ್ರೀಕ್ವೆಲ್ನ ಮೇನ್ ಕಂಟೆಂಟ್. ಇನ್ನು ಆ್ಯಕ್ಚುಯಲ್ ಆಗಿ ಬೈರತಿ ರಣಗಲ್ ಒಂದು ಗ್ಯಾಂಗ್ಸ್ಟರ್ ಆಗುವುದಕ್ಕಿಂತ ಮುಂಚೆ ತನ್ನ ತಂದೆ ಹಾದಿಯಲ್ಲೇ ಸಾಕ್ತಾ ಚೆನ್ನಾಗಿ ಓದಿ ಯಾರಾಗಿರ್ತಾನೆ, ಜನಗಳ ಪರವಾಗಿ ಕೆಲಸ ಮಾಡ್ತಿರ್ತಾನೆ. ಆದರೆ ಯಾವುದೋ ಒಂದು ಭಯಂಕರ ಘಟನೆ ಅವನ ಲೈಫಲ್ಲಿ ನಡೆದೋಗಿ ಆ ಪೊಸಿಷನಲ್ಲಿ ಅವನೇ ಅಸಹಾಯಕನಾಗಿ ಹೋದಾಗ ಈ ಚೇಂಜ್ ಓವರ್ ಬಂದಿರಬಹುದು ಅಂತ ಅಂದ್ಕೊಳ್ತೀನಿ. I mean, ಕಾನೂನು ಪ್ರಕಾರ ಹೋದರೆ ಈ ಥರ ಇನ್ಸಿಡೆಂಟ್ಗಳು ನಡೀತಾನೇ ಇರ್ತವೆ ಅಂತ ಅದನ್ನೇ ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಇವನು ಒಬ್ಬ ಗ್ಯಾಂಗ್ಸ್ಟರ್ ಆಗಿ ಬದಲಾಗಿರ್ಬೋದು. ಇನ್ನು ಇದಕ್ಕೆ ಪೂರಕವಾಗಿ ಮುಫ್ತಿ ಸಿನಿಮಾದಲ್ಲೇ ಒಂದಿಷ್ಟು ಡೀಟೇಲ್ಗಳಿದೆ. ಲೈಕ್ ರಣಗಲ್ ಮನೆಯಲ್ಲಿ ಅವನ ಕೊಠಡಿಯಲ್ಲಿ ತುಂಬ ಪುಸ್ತಕಗಳಿರುವುದು, ಈ ಕಡೆ ಅಶ್ವಥ್ ಗುಡಾರಿಯ ಒಳ್ಳೆ ವ್ಯಕ್ತಿನ ಅವನು ನಡೆಸ್ಕೊಳ್ಳುವಂಥ ವಿಧಾನ, ಆ್ಯಂಡ್ ಮೇನ್ಲಿ ಅವನ ಮೇಲೆ ಅಟ್ಯಾಕ್ ಆದಾಗ ಕ್ರೈಮ್ ಮಾಡಬೇಕಾದಾಗ ಕ್ರೈಮಲ್ಲಿ ಅವನು ಇನ್ವಾಲ್ವ್ ಆಗೋದಿಲ್ಲ, ಬೇರೆಯವ್ರ ಕೈಯಲ್ಲಿ ಮಾಡಿಸ್ತಾನೆ. ಕೈಗಳಿಗೆ ರಕ್ತ ಅಂಟದೇ ಇರೋ ರೀತಿ ಕೆಲಸ ಮಾಡ್ತಾ ಸರ್ಕಾರಕ್ಕೆ ಒಂದು ಕ್ಲೂನ ಕೂಡ ಬಿಡದೇ ಇರೋದೇ ಹಾಗೆ ಒಬ್ಬ ಲಾಯರ್ನ ಕ್ವಾಲಿಟಿ. ಇಷ್ಟು ಪೋಸ್ಟರ್ನ ನೋಡಿ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದ ವಿಚಾರ. ಸೊ ಇದಿಷ್ಟು ಪೋಸ್ಟರ್ ನೋಡಿ ನಂಗನ್ಸಿದ್ದು. ನಿಮಗಿದರ ಹೊರತಾಗಿ ಬೇರೆ ಯಾವ ಥರ ಥಿಯರಿ ಇದೆ ಅಂತ ಅನಿಸಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. Thanks for watching.